ಕೋಲಾರದಲ್ಲಿ ಜಿಲ್ಲಾ ಕೆ ಡಿ ಪಿ ಸಭೆಯನ್ನು ಇವತ್ತು ಮಾಡಿದ್ವಿ. ಸುದೀರ್ಘವಾಗಿ kolar ಜಿಲ್ಲೆಗೆ ಬೇಕಾದಂತಹ ಮೂಲಭೂತ ಮಂಜು ಬಾ ಮೂಲಭೂತ ಸೌಕರ್ಯಗಳೊಟ್ಟಿಗೆ ಲಾ ಆ್ಯಂಡ್ ಆರ್ಡರ್ ಹೆಂಗಿರಬೇಕು, ರೈತರಿಗೆ ಏನೇನು ಅನುಕೂಲಗಳಾಗಬೇಕು, ಕಳಪೆ ಬೀಜಗಳು ಸಪ್ಲೈ ಆಗ್ತಾಯಿತ್ತು ಅವನ್ನೆಲ್ಲ ಸ್ಟಾಪ್ ಮಾಡಿಸ್ಬೇಕು. ಮತ್ತು ಎಸ್ಪೆಷಲಿ ನಮ್ಮ kolar ಶಾಸಕರು ಮಂಜು ಅವರು ಒಂದು ಪ್ರಶ್ನೆ ಎತ್ತಿದ್ರು, ಆಂಧ್ರ ಪ್ರದೇಶದಿಂದ ಇಲ್ಲಿಗಲ್ಲಿ kolar ಜಿಲ್ಲೆಯಲ್ಲಿ ಈ ಪ್ರೈವೇಟ್ ಬಸ್ಗಳು ಓಡಾಡ್ತಾ ಇದೆ ಅಂತೇಳಿ. ಆರ್ ಟಿ ಒ ಇವತ್ತು ಬರಬೇಕಾಗಿತ್ತು, ಆರ್ ಟಿ ಒ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ಹೇಳಿ ಅವರು ಡೆಪ್ಟಿ ಕಮಿಷನರ್ ಹತ್ರನೂ ಪರ್ಮಿಷನ್ ತಗೊಂಡಿಲ್ಲ. ಅದರಿಂದ ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಅವ್ರಿಗೆ ಏನಾದರೂ ತಪ್ಪು ಕಂಡು ಬಂದಲ್ಲಿ ಅವರು ಸಸ್ಪೆಂಡ್ ಮಾಡಿರಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ಪ್ರಮುಖವಾದ ಸುದ್ದಿ ಹೇಳ್ತಾ ಇರೋದು ನಾನು. ಅದ್ರ ಜೊತೆಗೆ kolar ಜಿಲ್ಲೆಯಲ್ಲಿ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಏನಂತಾರೆ ಅಣ್ಣ ಅದು C L C L seven C L seven ಕೊಡುವಂಥದ್ದನ್ನು ನಿಲ್ಲಿಸಬೇಕು.
C L seven
ಮತ್ತು ಆರು ತಿಂಗಳು ಎಂಟು ತಿಂಗಳಿಂದ ಎಲ್ಲೆಲ್ಲಿ ಇಲ್ಲೀಗಲ್ಲಿ ಸಿ ಎಲ್ ಸೆವೆನ್ಗಳು ಕೊಟ್ಟಿದ್ದಾರೆ ಅದು ರಿಪೋರ್ಟ್ ಕೊಡಿ ಅಂತೇಳಿ ಡೆಪ್ಟಿ ಕಮಿಷನರ್ ಎಕ್ಸೈಸ್ ಹೊಸದಾಗಿ ಬಂದಿದ್ದಾರೆ, ಅವ್ರ ರಿಪೋರ್ಟ್ ಕೇಳಿದ್ದೀವಿ. ಆ ಥರ ಏನಾದರೂ ಕಾನೂನು ಬಾಹಿರವಾಗಿ ಎಲ್ಲೆಲ್ಲಿ ಕೊಟ್ಟಿದ್ದಾರೋ ಅವ್ರ ಮೇಲೆಲ್ಲ ಆ್ಯಕ್ಷನ್ ತಗೊಳ್ಳೋವಂಥ ಕೆಲಸ ಮಾಡ್ತೀವಿ. ಅದಾದ ನಂತರ ನಮ್ಮ ಕೋಲಾರಮ್ಮ ಕೆರೆ, ಆ ಕೆರೆಯಲ್ಲಿ ವಾಕಿಂಗ್ ಪಾತ್ ಎಂಟು ಕೋಟಿ ವೆಚ್ಚದಲ್ಲಿ ವಾಕಿಂಗ್ ಪಾತ್ ಮಾಡಿದ್ದಾರೆ. ಆದರೆ ಅದನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಇನ್ನೂ ಬಿಟ್ಟಿಲ್ಲ. ಮೈನರ್ ಇರಿಗೇಷನ್ ಅವರು ಮತ್ತು ಯಾವುದೋ ಸಿ ಎಸ್ ಆರ್ ಫಂಡಲ್ಲಿ ಅಭಿವೃದ್ಧಿ ಕೆಲಸಗಳು ತಗೊಂಡಿದ್ದಾರೆ. ಆ ಕೆಲಸಗಳು ಮಾಡೋಕ್ಕೋಸ್ಕರ ಅದನ್ನು ವಾಕಿಂಗ್ ಪಾತ್ ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ. ಡೆಪ್ಟಿ ಕಮಿಷನರ್ kolar ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗ ಒಂದನೇ ಹಂತ, ಏ ಸುಮ್ಮನೆ ಇರ್ರಿ, ಒಂದನೇ ಹಂತದಲ್ಲಿ ಕೆಲಸ ಮಾಡಿದಾರಲ್ಲ ಅದನ್ನು ನಿಲ್ಲಿಸಿ ಎರಡನೇ ಹಂತ ಕೆಲಸ ಆಗೋ ತನಕ ಈಗ ಕೂಡಲೇ ಅದನ್ನು ಅದನ್ನು ಸಾರ್ವಜನಿಕರ ಅನುಕೂಲಕ್ಕಾಗಿ ಅದನ್ನು ವಾಕಿಂಗ್ ಪಾತ್ ಕೊಡ್ರಿ ಅಂತ ಹೇಳಿದ್ವಿ. ಮತ್ತು ಸಮಗ್ರವಾಗಿ ಲಾ ಆ್ಯಂಡ್ ಆರ್ಡ್ರ್ ಕರೆಕ್ಟ್ ಇರಬೇಕು. ಮತ್ತು ಈ ಗಾಂಜಾ ಕೇಸ್ಗಳು ಹಿಡಿಬೇಕು, ಯಾರ್ಯಾರು ಪೆಡ್ಲರ್ಸ್ ಇದ್ದಾರೆ ಅವ್ರನ್ನ ಜೈಲಿಗೆ ಹಾಕಬೇಕು, ಅವ್ರ ಮೇಲೆ ಗೂಂಡಾ ಆ್ಯಕ್ಟ್ ಹಾಕಬೇಕು ಅಂತ ಹೇಳಿದ್ವಿ. ಮತ್ತು ಹಾಸ್ಟೆಲ್ ಸಮಸ್ಯೆಗಳು ಎಲ್ಲಿದ್ದಾವೆ ಹಾಸ್ಟೆಲ್ಗಳು ಕೊಡಬೇಕು ಅಂತ ಹೇಳಿದ್ವಿ, ಅದನ್ನು ನಂಬರ್ಸ್ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಹಾಸ್ಪಿಟಲ್ಸು ಎಲ್ಲೆಂದು ಥಿಕ್ ಪಾಪ್ಯುಲೇಷನ್ಸ್ ಇದೆ ಆ ಪಾಪ್ಯುಲೇಷನ್ಸ್ ಇರುವಂಥ ಜಾಗಗಳಲ್ಲೆಲ್ಲ ಪಿ ಎಚ್ ಸಿಗಳು ಓಪನ್ ಮಾಡಬೇಕು ಅಂತ ಹೇಳಿದ್ವಿ.
ಅದನ್ನು ಹೇಳಿದ್ವಿ. ಅರವತ್ತು ಲಕ್ಷ ಇತ್ತು. ಅರವತ್ತು ಲಕ್ಷದ ಹಾಸ್ಪಿಟ್ಲ್ ಖರ್ಚು ಮಾಡಲಿಕ್ಕೆ ಒಂದು ಹಾಸ್ಪಿಟ್ಲಿಗೆ ಅರವತ್ತು ಲಕ್ಷ ಇತ್ತು. ಅರವತ್ತು ಲಕ್ಷದೊಟ್ಟಿಗೆ ನಮ್ಮ M L A, M L C, M ಪಿವರೆಗೂ ಸಹ ಅವ್ರಿಗೂ ಸಹ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರೊಂದು ಮೂವತ್ತು ನಲ್ವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ವಿ. ಇಪ್ಪತ್ತು ಅದಾದ ನನ್ನ ಇಲಾಖೆ ಕೂಡ ಇಂದ ಇಪ್ಪತ್ತೈದು ಲಕ್ಷ ಕೊಡಿ ಅಂತ ಹೇಳಿದ್ದೀನಿ. ಇದೆಲ್ಲ ಮಾಡಿ ಹಾಸ್ಪಿಟ್ಲ್ ಸಹ ಅದನ್ನು ಟೆಂಡರ್ ಕರಿ ಅಂತ ಹೇಳಿದ್ವಿ. ಕೋಲಾರ ಜಿಲ್ಲೆಗೆ ಸಮಗ್ರ ಕೋಲಾರ ಜಿಲ್ಲೆಯ ಅಭಿವೃದ್ಧಿಗಾಗಿ ಏನೇನು ಮೂಲಭೂತ ಸೌಕರ್ಯಗಳು ಕೆಲಸಗಳು ಮಾಡಬೇಕಾಗಿದೆಯೋ ಆ ಕೆಲಸಗಳು ಎಲ್ಲ ಮಾಡಿರಿ ಅಂತ ಹೇಳಿದ್ದೀನಿ. ಕೋಲಾರ ತಾಲೂಕಿಗೆ ಒಂದಕ್ಕೆ ನೂರ ಇಪ್ಪತ್ತಾರು ಕೋಟಿ ಅಲೋಕೇಶನ್ಸ್ ಬಂದಿದೆ ರಸ್ತೆಗಳ ಅಭಿವೃದ್ಧಿಗೆ. ಇವೆಲ್ಲನೂ ಎಲ್ಲ ಸಮಗ್ರವಾಗಿ ಕೆಲಸಗಳಾಗಬೇಕು ಅಂತೇಳಿ ಇವತ್ತು ನಾವೆಲ್ಲ ನನ್ನೊಟ್ಟಿಗೆ ಎಲ್ಲ ನಮ್ಮ ಶಾಸಕರುಗಳು ಮತ್ತು ಲೋಕಸಭಾ ಸದಸ್ಯರು ಸಹ ಈ ಸಭೆಯಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ನಾವು ಈ ಸಭೆ ಸಮಾಧಾನ ತಂದಿದೆ.
ಸಮ್ ಸಮಾಧಾನ ತಂದಿದೆ ಸರ್ ಸಭೆ. ಅಲ್ಲ ಸರ್, ಕಳೆದ ಲೋಕ ಕಳೆದ ಕೆ ಡಿ ಪಿ ಸಭೆಯಲ್ಲೂ ಕೂಡ ಕೆಲವೊಂದು ರಿಸ್ಟ್ರಿಕ್ಷನ್ ಕೊಟ್ಟಿಲ್ಲ. ಅವು ನಿಮ್ಮದೇ ಶಾಸಕರು ಆರೋಪ ಮಾಡ್ತಾರೆ.
ಯಾವುದು ಯಾವುದು ಇಲ್ಲ ಇಲ್ಲ ಭಾಳಷ್ಟು
ಆರ್ ಟಿ ಓದಿರ್ಬೋದು, ಡ್ರಗ್ಸ್ ಇರ್ಬೋದು, ಗಾಂಜಾದಿರ್ಬೋದು, ನರ್ಸರಿದು ಈಡೇರಿಲ್ಲ, ಕೆ ಸಿ
ನರ್ಸರಿದು ಇನ್ನೂ ಈಡೇರಿಲ್ಲ ಸರ್. ನರ್ಸರಿದು ಈಡೇರಿಲ್ಲ.
ನರ್ಸರಿದು ನರ್ಸರಿದು ಈಗಾಗಲೇ ವರದಿ ಕೊಟ್ಟಿದ್ದಾರೆ.
ವ್ಯಾಲಿದು ಈಡೇರಿಲ್ಲ
ಯಾರಿಗೆ? ಡಿ ಸಿ ಅವರಿಗೆ. ಡಿ ಸಿ ಅವರು ಸರ್ಕಾರಕ್ಕೆ ಕಳಿಸಿದ್ದಾರೆ. ಇದು ಇಡೀ ರಾಜ್ಯದಲ್ಲಿ ಪಾಲಿಸಿ ಮಾಡಬೇಕಾಗಿರೋದು, ಬರೀ ಕೋಲಾರ ಜಿಲ್ಲೆಗೆ ಆಗುವಂಥ ಪಾಲಿಸಿ ಅಲ್ಲ, ಇಡೀ ರಾಜ್ಯಕ್ಕೆ ಆಗುವಂಥ ಪಾಲಿಸಿ. ಆದರೆ ನಾನು ಹೇಳಿದ್ದೀನಿ ನಮ್ಮ ಜಿಲ್ಲೆಯಿಂದನೇ ಶುರು ಆಗಲಿ ಕೋಲಾರ.
ಸರ್. ಅಬಕಾರಿದು ಕಳೆದ
ಅದೇ ಒಂದು ಒಂದು ಕ್ವಶನ್ ಕೇಳಿದ್ರೆ ಇದಕ್ಕೆ ಆನ್ಸರ್ ಮಾಡಿಬಿಡ್ತೀನಿ. ಈ ಇಡೀ ನರ್ಸರಿಗಳದ್ದು ಕೋಲಾರ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ದೀನಿ.
ಸರ್
ಸಮಸ್ಯೆ ಸರ್, ರೈತರು ಕಳಪೆ ಬಿತ್ತನೆ ಬೀಜ ಕೊಡ್ತಾ ಇದ್ದಾರೆ, ಸಸಿ ಕೊಡ್ತಾ
ಪ್ರತಿ ಸಭೆಯಲ್ಲೂ ತೀರ್ಮಾನ
ಅದಕ್ಕೆ ಕ್ರಮ
ಇದ್ದಾರೆ ಅಂತ ಹೇಳ್ಬಿಟ್ಟು ಡೈಲಿ ಸಮಸ್ಯೆಗಳು ಹೇಳ್ಕೊಡ್ತಾ ಇದ್ದಾರೆ ಸರ್.
ಆಗ್ತಾ ಇದೆ, ಏನು ಏನು ಪರಿಹಾರನೇ ಸಿಕ್ಕಿಲ್ವಲ್ಲ ಸರ್.
ಇಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ, ಈಗ ಎಲ್ಲಿ ಇದು ಸಮಗ್ರ ರಾಜ್ಯಕ್ಕೆ ಆಗಬೇಕಾಗಿರುವಂಥದ್ದು ಇಂಪ್ಲಿಮೆಂಟೇಷನ್ ಇಂಪ್ಲಿಮೆಂಟ್ ಆಗಿರೋದು ಇಡೀ ರಾಜ್ಯಕ್ಕೆ, ಇದು ನಮ್ಮ ಜಿಲ್ಲೆಯಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳಿದ್ದೀನಿ. ಅಥವಾ ಕೃಷಿ ಇಲಾಖೆಗೆ ಬರಬೇಕಾ ಅಥವಾ ತೋಟಗಾರಿಕೆ ಇಲಾಖೆಗೆ ಬರಬೇಕಂತ ಅದನ್ನು ನಾವು ಡಿಸೈಡ್ ಮಾಡ್ತೀವಿ.
ತೋಟಗಾರಿಕೆ
ಅದ್ರ ಬಗ್ಗೆ ಮಾತಾಡೋ ಇಲ್ಲ ಸರ್. ಮಳೆ ಇಲ್ಲ, ಬೆಳೆ ಒಣಗ್ತಾ ಇದೆ ಸರ್, ರಾಗಿ ಬೆಳೆ
ಯಾವುದು? ಏ ಇಲ್ಲ ಇಲ್ಲ, ಯಾಕೆ ಫಸ್ಟ್ ತಗೊಂಡಿದ್ದು ಅದೇನೆ.
ಪ್ರಾರಂಭ ಆಗಿದ್ದೆ ಅದು.
ನೀವು ಇರಲೇ ಇಲ್ಲ, ನಾನು
ಫಸ್ಟೇ ಕೃಷಿ ಇಲಾಖೆ
ಆಚೆ.
ಫಸ್ಟ್ ತಗೊಂಡಿದ್ದು
ಪ್ರಾರಂಭ ಮಾಡಿದ್ದೆ ಅದು. ಕೃಷಿ ಇಲಾಖೆನೇ ಫಸ್ಟ್ ಸಬ್ಜೆಕ್ಟ್.
ಹೇಳ ಮಾತಾಡ್ಲಾ ಏನು? ಫಸ್ಟು ಪ್ರಾರಂಭ ಮಾಡಿದ್ದೆ ಕೃಷಿ ಇಲಾಖೆ.
ಪ್ರಾರಂಭ ಮಾಡಿದ್ದೆ ಅದು.
ಸುಮಾರು ಇಪ್ಪತ್ತೈದು ನಿಮಿಷ ನಾನು ಟೈಮ್ ನೋಡ್ತಾ ಇದ್ದೆ. ಇಪ್ಪತ್ತೈದು ನಿಮಿಷ ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಾವು ಇಲ್ಲೆಲ್ಲ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು answerable to very much of answerable to our
people ರೈತರು.
people agri ನಮ್ಮ ಯಾರು ರೈತರಿದ್ದಾರೆ ಅವ್ರಿಗೆ ನಾವು ಆನ್ಸರ್ ಕೊಡಬೇಕು. ಅವ್ರದ್ದೇ ಸಮಸ್ಯೆ ಪ್ರಥಮ ಆದ್ಯತೆಯಾಗಿ ಅವ್ರದ್ದೇ ತಗೊಂಡಿರೋದು. ಈಗಾಗಲೇ ಇನ್ನು ನಾಲ್ಕು ದಿವಸಗಳಲ್ಲಿ ರಿಪೋರ್ಟು ಡಿ ಸಿಗೆ ಬರ್ತದೆ. ಡಿ ಸಿ ಸರ್ಕಾರಕ್ಕೆ ಕಳಿಸಿ ನಾವು ಯಾರ್ಯಾರು ಬೆಳೆ ಹಾನಿ ಆಗಿದೆ, ಯಾರ್ಯಾರು ರಾಗಿ ಒಣಗಿದೆ, ಅದು ಎಷ್ಟು ಹೆಕ್ಟೇರು, ಎಷ್ಟು ಅವ್ರಿಗೆ ದುಡ್ಡು ಕೊಡಬೇಕು ಅಂತೇಳಿ ಪ್ರಥಮ ಆದ್ಯತೆಯಾಗಿ ತಗೊಂಡು ಅವ್ರಿಗೆ ಪರಿಹಾರ ಕೊಡಿಸುವಂಥ ಕೆಲಸ.
ಕೆಲವು ಇಲಾಖೆಗಳ ಸಮಾಧಾನ ಇಲ್ವಲ್ಲ ಸರ್.